ನೋಡಿ ಎಷ್ಟು ಉದ್ದವಾಗಿ ಕೂದಲು ಬೆಳೆದಿರೋದು. ಈ ಥರ ಕೂಡ ನಿಮಗೆ ಕೂದಲು ಉದ್ದವಾಗಿ ಬೆಳೆಸ್ಕೋಬೇಕು. ನಿಮ್ಮ ಕೂದಲು ಕೂಡ ಇಷ್ಟು ಉದ್ದವಾಗಿ ದಟ್ಟವಾಗಿ ನನಗೂ ಕೂಡ ಕೂದಲು ಬೇಕಂತ ಅಂದ್ಕೊಳ್ಳೋರಿಗೆ ಇವತ್ತಿನ ಈ ಯೂಸ್ಫುಲ್ ಆಗುವಂಥದ್ದು ನೋಡಿದ್ಬಿಟ್ರೆ ನಿಮ್ಮ ಕೂದಲು ಕೂಡ ನೋಡ್ತಾ ನೋಡ್ತಾ ಉದ್ದಗಾಗುತ್ತೆ. ನೀವೇ ಮತ್ತೆ ಮತ್ತೆ ಕಟ್ ಮಾಡಬೇಕಾಗತ್ತೆ, ಅಷ್ಟು ಉದ್ದವಾಗಿ ಹುಲ್ಲು ಬೆಳೆಯೋ ರೀತಿ ಬೆಳೆದು ಬಿಡುತ್ತೆ ನೋಡಿ. ಖಂಡಿತವಾಗಿ ಈ ಥರ ಏನಾದರೂ ನೀವು ಟ್ರೈ ಮಾಡಿಬಿಟ್ರೆ ಸಾಕು, ನೀವೇ ಆಶ್ಚರ್ಯ ಪಟ್ಬಿಡ್ತೀರ. ಖಂಡಿತವಾಗಿ ನಿಮ್ಮ ಕೂದಲು ಕೂಡ ದಟ್ಟವಾಗಿ ಕಪ್ಪಾಗಿ ಉದ್ದವಾಗಿ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, welcome back to your my channel. ಇವತ್ತಿನ ವಿಡಿಯೋದಲ್ಲಿ ತೋರಿಸಿರೋ ರೀತಿ ನೀವು ಕೂಡ ಟ್ರೈ ಮಾಡಿಬಿಟ್ರೆ ಸಾಕು, ನಿಮ್ಮ ಕೂದಲು ಕೂಡ ಹುಲ್ಲು ಬೆಳೆಯೋ ರೀತಿಯೇ ಉದ್ದ ಉದ್ದವಾಗಿ ಬೆಳೀತಾ ಹೋಗುತ್ತೆ. ಹಾಗೆ ನೀವು ಮತ್ತೆ ಮತ್ತೆ ಕಟ್ ಮಾಡಬೇಕಾಗುತ್ತೆ, ಅಷ್ಟು ಉದ್ದವಾಗಿ ಬೆಳೆಯುತ್ತೆ. ಯಾಕಪ್ಪ ನಾನು ಹಚ್ಚಿದ್ದೀನಿ ಅಂತ ನೀವೇ ಆಶ್ಚರ್ಯ ಪಟ್ಬಿಡ್ತೀರ. ಹಾಗಾಗಿ ಈ ಥರ ನೀವು ಕೂಡ ಟ್ರೈ ಮಾಡ್ಬೇಕಂತ ಅಂದ್ಕೊಂಡ್ರೆ ಖಂಡಿತವಾಗಿ ಯೂಸ್ ಮಾಡಿ ನೋಡಿ, ನಿಮಗೂ ಕೂಡ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಹಾಗಿದ್ರೆ ಯಾವ ಥರವಾಗಿ ಮಾಡೋದಂತ ತೋರಿಸ್ಕೊಂಡು ಬರ್ತಾ ಇದ್ದೀನಿ ವೀಕ್ಷಕರೇ. ಮಾಡೋದಕ್ಕಾಗಿ ನಾನು ಇವಾಗ ಒಂದು ಸಣ್ಣದೊಂದು ಕಬ್ಬಿಣದ ಬಾಣಲಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಯಾವುದಾದ್ರೂ ಕೂಡ ಇಟ್ಕೋಬೋದು. ನನ್ನ ಹತ್ರ ಇರುವಂಥದ್ದು ಕಬ್ಬಿಣದ ಬಾಣಲಿನೇ ಇಟ್ಕೊಂಡಿರೋದು. ಈ ಕಬ್ಬಿಣದ ಬಾಣಲಿ ನಾನು ಇವಾಗ ಸ್ಟೋವ್ ಅಂಟಿಸ್ಕೊಂಡು ಬಿಸಿಗೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಇವಾಗ ಅರ್ಧ ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ ನೋಡಿ. ಜಾಸ್ತಿ ಏನಿಲ್ಲ, ಒಂದು ಅರ್ಧ ಲೋಟದಷ್ಟು ನೀರು ಹಾಕಿದ್ರೆ ಸಾಕಾಗುತ್ತೆ. ಯಾಕಂದರೆ ಇದಕ್ಕೆ ನೀರು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಬೇಕಾಗುತ್ತೆ. ಹಾಗಾಗಿ ಆಮೇಲೆ ನೋಡಿ ನನ್ನ ಸ್ನೇಹಿತರೆ, ಒಂದು ಬಟ್ಲು ತೊಗೊಂಡಿದ್ದೀನಿ. ಇವಾಗ ಈ ಬಟ್ಲು ತೊಗೊಂಡಿರೋದಲ್ವ, ಈ ಬಟ್ಟಲಲ್ಲಿ ನಾನು ನಿನಗೆ ಏನು ಮಾಡ್ತೀನಿ ಅಂದರೆ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ನಾವು ತಲೆಗೆ ಕೊಬ್ಬರಿ ಎಣ್ಣೆ ಯಾವಾಗಲೂ ಕೂಡ ಹಚ್ತಾ ಇರ್ತೀವಿ. ನಾರ್ಮಲಿ ಕೊಬ್ಬರಿ ಎಣ್ಣೆ ಹಚ್ಚಿದ್ರೆ ನಮ್ಮ ಕೂದಲು ಗ್ರೋತ್ ಆಗೋದಿಲ್ಲ, ಉದುರೋ ಶಕ್ತಿ ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾಗಿ ಈ ಥರ ನೀವು ಏನಾದರೂ ಯೂಸ್ ಮಾಡಿಬಿಟ್ರೆ ನಿಮ್ಮ ಕೂದಲು ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ, ಹಾಗೆ ದಟ್ಟವಾಗಿ ಕೂಡ ಬೆಳೆಯುತ್ತೆ ಸ್ನೇಹಿತರೆ. ಇವಾಗ ನಾನು ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ ಒಂದು ಮೂರು ಟೇಬಲ್ ಸ್ಪೂನಷ್ಟು. ಆದರೆ ನಾನು ಇವಾಗ ಟೀ ಪುಡಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಟೀ ಪುಡಿ ಇರುವಂಥ ಶಕ್ತಿ ತುಂಬಾ ಒಳ್ಳೆಯದು ಸ್ನೇಹಿತರೆ. ಇದರಿಂದ ನಮ್ಮ ಕೂದಲಿಗೆ ಬುಡದಿಂದ ಚೆನ್ನಾಗಿ ಗ್ರೋತ್ ಮಾಡುವಂಥ ಶಕ್ತಿ ಕೊಡುತ್ತೆ. ಹಾಗೆ ನಮ್ಮ ಕೂದಲು ತುಂಬಾ ದಟ್ಟವಾಗಿ ಉದ್ದವಾಗಿ ಬೆಳೆಯುತ್ತೆ. ಹಾಗಾಗಿ ಒಂದೇ ಒಂದು ಚಮಚದಷ್ಟು ಟೀ ಪುಡಿ ಹಾಕ್ಕೋಬೇಕಾಗತ್ತೆ ಅದಕ್ಕೆ. ಇವಾಗ ನಾನು ಮೂರು ಚಮಚದಷ್ಟು ಎಣ್ಣೆ ತೊಗೊಂಡ್ರೆ ಒಂದು ಚಮಚದಷ್ಟು ಟೀ ಪುಡಿ ಹಾಕ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ನಾನು ಇಷ್ಟು ಎಣ್ಣೆಗೆ ಇಷ್ಟು ಟೀ ಪುಡಿ ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ಆರು ಲವಂಗ ಹಾಕ್ಕೋಬೇಕು. ಲವಂಗ ಹಾಕೋದ್ರಿಂದ ನಮ್ಮ ತಲೆಯಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಅದು ತಲೆ ಕೂದಲು ಕೂಡ ತುಂಬಾ shiny ಆಗಿರುತ್ತೆ. ಇವಾಗ ನೀರು ಚೆನ್ನಾಗಿ ಕುದಿಯೋಕೆ ಸ್ಟಾರ್ಟ್ ಆಯಿತು. ನೀರು ಕುದಿಯುವಂಥ ನೀರಲ್ಲಿ ನಾವು ಈ ರೀತಿ ಬಟ್ಲಿಟ್ಕೋಬೇಕು, ಅಂದರೆ ಡಬಲ್ ಬಾಯ್ಲರ್ ಮಾಡಬೇಕಾಗುತ್ತೆ. ನೀರು ಸಣ್ಣ ಉರಿ ಇಟ್ಕೊಂಡ್ಬಿಡಿ. ನಾವು ಈ ರೀತಿ ಡಬಲ್ ಬಾಯ್ಲರ್ ಮಾಡಿದ್ವಿ ಅಂದರೆ ಚೆನ್ನಾಗಿ ನಮ್ಮ ಎಣ್ಣೆ ತುಂಬಾ ಚೆನ್ನಾಗಿ ಕಾಯುತ್ತೆ. ಹಾಗೆ ನಮಗೂ ಕೂಡ ಎಣ್ಣೆ ಸ್ವಲ್ಪ ಕೂಡ ಕುದ್ದು ಒಂದು ಸ್ವಲ್ಪ ಕೂಡ ವೇಸ್ಟ್ ಆಗೋಲ್ಲ. ಯಾಕಂದರೆ ಕುದ್ರೆ ಎಣ್ಣೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಆಗುತ್ತೆ. ಈ ಥರ ಏನೆಲ್ಲ ಡಬಲ್ ಬಾಯ್ಲರ್ ಮಾಡ್ಕೊಂಡ್ವಿ ಅಂದರೆ ತುಂಬಾ ಚೆನ್ನಾಗಿ ಎಣ್ಣೆ ವಾಸನೆ ಕೂಡ ಬರುತ್ತೆ. ಹಾಗೆ ಎಣ್ಣೆಯಲ್ಲಿ ತುಂಬಾ ಗುಣಮಟ್ಟ ಶಕ್ತಿಗಳೆಲ್ಲ ಅದರಲ್ಲಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ಈ ಥರ ಕೂಡ ನಾವು ಟ್ರೈ ಮಾಡ್ಬೋದು. ಇವಾಗ ಒಂದು ಎರಡರಿಂದ ಒಂದು ಐದು ನಿಮಿಷದವರೆಗೂ ಕೂಡ ಹೀಗೆ ಇಡಬೇಕಾಗತ್ತೆ. ಯಾಕಂದರೆ ಚೆನ್ನಾಗಿ ಕಾಯಬೇಕು ಎಣ್ಣೆ. ಎಣ್ಣೆ ನೋಡ್ತಾ ಇರ್ಬೋದು ಕಲರ್, ಇವಾಗಿನ ಕಲರ್ ನೋಡಿ, ಆಮೇಲೆ ಕಾಯ್ದ ಮೇಲೆ ಯಾವ ರೀತಿ ಕಲರ್ ಚೇಂಜ್ ಆಗುತ್ತೆ ಅಂತ ತೋರಿಸ್ತೀನಿ ನಿಮಗೂ ಕೂಡ.
ನಿಮ್ಗೆ ಏನಾದರೂ ಕುದಿಯುವಾಗ ನೀರು ಕೆಳಗಡೆ ಕಡಿಮೆ ಆಯ್ತಂದರೆ ಇನ್ನೂ ಸ್ವಲ್ಪ ನೀರು ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೋಬೇಕು. ಇವಾಗ ನೋಡ್ತಾ ಇರ್ಬೋದು ನೀರು ಕುದ್ದು ಕುದ್ದು ಎಲ್ಲಾನು ಕೂಡ ಅಟ್ಟಿಸ್ಕೊಳ್ತಾ ಇರೋದು. ಇನ್ನೂ ಕೂಡ ನಮಗೆ ಬೇಕಾದರೆ ನೀರು ಹಾಕಬೇಕಾಗತ್ತೆ. ನೋಡೋಣ, ಜಾಸ್ತಿ ನೀರಿದ್ದರೆ ಏನಾಗುತ್ತೆ ಅಂದರೆ ಎಣ್ಣೆಯಲ್ಲಿ ನೀರು ಬಂದುಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪನೇ ನೀರು ಹಾಕ್ಕೊಂಡಿರೋದು. ಈ ಥರನೇ ಚೆನ್ನಾಗಿ ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡಬೇಕು. ನೋಡಿ ಇವಾಗ ಕಲರ್ ಬಿಡ್ತಾ ಇರೋವಂಥದ್ದು ಲವಂಗ ಮತ್ತು ಟೀ ಪುಡಿ ಎಲ್ಲನೂ ಕೂಡ ಹಾಕಿರ್ತೀವಲ್ಲ, ಅದರಲ್ಲಿರುವಂಥ ಶಕ್ತಿಗಳೆಲ್ಲ ಇದರಲ್ಲಿ ಎಣ್ಣೆಯಲ್ಲಿ ಬರುತ್ತೆ ನೋಡಿ. ಹಾಗಾಗಿ ಈ ಥರ ಮಾಡ್ಕೋಬೇಕಾಗತ್ತೆ. ನಾವು ಈ ಥರ ತುಂಬಾ ಚೆನ್ನಾಗಿ ಎಣ್ಣೆ ಕಾಯಿಸ್ಕೊಂಡು ನಮ್ಮ ತಲೆಗೆ ಏನಾದರೂ ಹಚ್ತಾ ಬಂದರೆ ವಾರದಲ್ಲಿ ನೋಡಿದ್ರೆ ನಿಮ್ಮ ಕೂದಲು ಇಷ್ಟು ಉದ್ದವಾಗಿ ಬೆಳೆಯುತ್ತೆ, ನೀವೇ ಕೂಡ ಆಶ್ಚರ್ಯ ಪಡ್ಬೋದು. ಹಾಗಾಗಿ ನೋಡಿ ಈ ಥರ ನಮ್ಮ ಮಕ್ಕಳಿಗೂ ಕೂಡ ತುಂಬಾ ಚೆನ್ನಾಗಿ ಕೂದಲು ಗ್ರೋತ್ ಆಗ್ತಾ ಇಲ್ಲ, ಮಕ್ಕಳಿಗೆ ಕೂದಲು ತುಂಬಾ ಜಾಸ್ತಿ ದಟ್ಟವಾಗಿಲ್ಲ ಅಂದರೆ ಈ ಥರ ಎಣ್ಣೆ ಕೂಡ ಯೂಸ್ ಮಾಡ್ಬೋದು ಮಕ್ಕಳಿಗೂ ಕೂಡ. ಇವಾಗ ನೋಡಿ ನಾನು ಹಾಗೇ ಕಾಯೋದಕ್ಕಿಟ್ಟಿದ್ದೆ, ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇರ್ಬೋದು ನಿಮಗೆ ಕಲರ್ ಯಾವ ರೀತಿ ಚೇಂಜ್ ಆಗ್ತಾ ಇರೋವಂಥದ್ದು. ಈ ಥರ ನಾವು ನ್ಯಾಚುರಲ್ ಆಗಿರುವಂಥದ್ದು ಮನೆಯಲ್ಲೇ ಯೂಸ್ ಮಾಡಿ ನಮ್ಮ ತಲೆಗೂ ಕೂಡ ಹಚ್ಕೊಳ್ತಾ ಇರ್ಬೋದು ಸ್ನೇಹಿತರೆ. ಹೊರಗಡೆ ಇರುವಂಥ ಯಾವುದೇ ಗ್ರೋತ್ ಆಗುವಂಥ ಎಣ್ಣೆಗಳು ತರೋದಕ್ಕಿಂತ ಈ ಥರ ಮಾಡ್ಕೊಂಡ್ವಿ ಅಂದರೆ ತುಂಬಾ ನ್ಯಾಚುರಲಾಗಿ ನಮ್ಮ ಕೂದಲು ತುಂಬಾ ಚೆನ್ನಾಗಿ ಗ್ರೋತ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮಾರ್ಕೆಟ್ನಿಂದ ದುಬಾರಿ ದುಡ್ಡು ಕೊಟ್ಟು ತರ್ತೀವಿ ಎಣ್ಣೆ, ಚೆನ್ನಾಗಿ ನಮ್ಮ ಕೂದಲು ಗ್ರೋತ್ ಆಗಲಿ, ನಮ್ಮ ಕೂದಲು ದಟ್ಟವಾಗಲಿ ಅಂತ ನಾವು ತರ್ತೀವಿ. ಅದರಿಂದ ನಮ್ಮ ಕೂದಲಿಗೆ ಹಾನಿ ಆಗುತ್ತೆ ಮಾತ್ರ, ನಮ್ಮ ಕೂದಲು ಚೆನ್ನಾಗಿ ಗ್ರೋತ್ ಆಗಲ್ಲ ಸ್ನೇಹಿತರೆ. ಹಾಗಾಗಿ ಇವಾಗ ಈ ಥರ ಮಾಡ್ಕೊಂಡ್ಬಿಟ್ರೆ ಸಾಕು. ಒಂದೇ ಒಂದು ಚಮಚದಷ್ಟು ಟೀ ಪುಡಿ ಇದ್ದರೆ ನಮ್ಮ ಕೂದಲು ತುಂಬಾ ಉದ್ದವಾಗಿ ದಟ್ಟವಾಗಿ ಬೆಳೆಯುವಂಥ ಶಕ್ತಿ ಮನೇಲೇ ಸಿರುವಂಥದ್ದು. ಹಾಗಾಗಿ ಯೂಸ್ ಮಾಡ್ಬೋದು ನೋಡಿ. ಕಲರ್ ಎಣ್ಣೆಯಲ್ಲಿ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿರುವಂಥದ್ದು. ಈ ಥರ ಎಣ್ಣೆ ರೆಡಿ ಮಾಡಿಕೊಂಡು ನಿಮ್ಮ ತಲೆಗೆ ರಾತ್ರಿ ಹೊತ್ತಿಗೆ ಅಪ್ಲೈ ಮಾಡಿಕೊಂಡು ಬೆಳಗ್ಗೆ ಹೊತ್ತಿಗೆ ಕೂಡ ನೀವು ಸ್ನಾನ ಮಾಡ್ಕೊಳ್ಳುವಾಗ ತಲೆ ವಾಶ್ ಮಾಡ್ಕೋಬೋದು. ಜಾಸ್ತಿ ಶಾಂಪೂ ಬಳಸಬಾರ್ದು ಸ್ನೇಹಿತರೆ. ಶಾಂಪೂ ಬಳಸೋದ್ರಿಂದ ನಮ್ಮ ಕೂದಲಿಗೆ ಹಾನಿಯಾಗುವಂಥ ಶಕ್ತಿ ಜಾಸ್ತಿ ಇರುತ್ತೆ. ಹಾಗಾಗಿ ನ್ಯಾಚುರಲಾಗಿ ನಿಮ್ಮ ಕೂದಲು ಉಗುರು ಬೆಚ್ಚಗಿರುವ ನೀರಿನಿಂದನೇ ವಾಶ್ ಮಾಡ್ಕೊಳ್ಳಿ. ಮತ್ತು ವಾರದಲ್ಲಿ ಮಾತ್ರ ಒಂದು ಸರ್ತಿ ಶಾಂಪೂ ಬಳಸಿದ್ರೆ ಸಾಕಾಗುತ್ತೆ. ಇವಾಗ ನೋಡಿ ಎಣ್ಣೆ ಪೂರ ಸೋದಿಸ್ಕೊಂಡು ತೊಗೊಂಡಿರೋದು, ಎಣ್ಣೆಯಲ್ಲಿ ಕಲರ್ ಕಾಣಿಸ್ತಾ ಇರ್ಬೋದು, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಕಲರ್ ಬಿಟ್ಕೊಂಡಿರೋಂಥದ್ದು ನೋಡಿ. ಈ ಥರ ನಮ್ಮ ಕೂದಲಿಗೆ ತುಂಬಾ ಉಪಯುಕ್ತವಾಗುವಂಥ ಎಣ್ಣೆ ರೆಡಿ ಆಗ್ತಾ ಇರೋದು. ಅದು ಸೋದಿಸ್ಕೊಂಡಿರುವಂಥ ಟೀ ಎಲ್ಲ ಕೂಡ ಇರುತ್ತಲ್ವ, ಅದು ಟೀ ಪುಡಿ, ಅದು ಹಾಗೆ ಮತ್ತೆ ಬೇಕಾದರೆ ಅದರಲ್ಲಿ ಎಣ್ಣೆ ಹಾಕಿ ಮತ್ತೆ ಸ್ವಲ್ಪ ನೀವು ಈ ರೀತಿ ಮಾಡ್ಕೋಬೋದು. ಇವಾಗ ಇದು ಎಣ್ಣೆ ರೆಡಿ ಆಯಿತು ನೋಡಿ ವೀಕ್ಷಕರೇ. ಈ ಥರ ಎಣ್ಣೆ ರೆಡಿ ಮಾಡಿಕೊಂಡು ನಿಮ್ಮ ಕೂದಲಿಗೆ ತಿಂಗಳಲ್ಲಿ ನೀವು ಎಷ್ಟು ಸರ್ತಿ ಕೂಡ ಹಚ್ಚಿದ್ರೂ ಕಡಿಮೆನೇ ಸ್ನೇಹಿತರೆ. ಈ ಥರ ಎಣ್ಣೆ ಟ್ರೈ ಮಾಡ್ತಾಯಿದ್ರೆ ನಿಮ್ಮ ಕೂದಲು ವಾರದಲ್ಲಿ ನೋಡ್ತಾ ನೋಡ್ತಾ ಎಷ್ಟು ಚೆನ್ನಾಗಿ ಗ್ರೋತ್ ಆಗುತ್ತೆ ಮತ್ತು ಕೂದಲು ಉದುರುವಂಥ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ವಾಸನೆ ಮಾತ್ರ ಕೇಳಿಬಿಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬರ್ತಾ ಇರೋವಂಥದ್ದು. ಯಾರಾದರೂ ನಿಮ್ಮ ಹತ್ರ ಕೂತ್ಕೊಂಡ್ರೆ ಕೇಳಿ ಕೇಳ್ತಾರೆ, ಏನು ನಿನ್ನ ತಲೆಗೆ ಹಚ್ಚಿದ್ಯಾ ಅಂತ, ಅಷ್ಟು ಚೆನ್ನಾಗಿ ವಾಸನೆ ಬರ್ತಾ ಇರೋದು.
ಈ ಥರ ನೀವು ಕೂಡ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಯೂಸ್ಫುಲ್ ಅನಿಸಿದರೆ ನೀವು ಕೂಡ ನಾಲ್ಕು ಜನರಿಗೆ ಶೇರ್ ಮಾಡ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಹಾಗಿದ್ದರೆ ಎಣ್ಣೆ ರೆಡಿ ಆದಮೇಲೆ ನಾವು ತಲೆಗೂ ಕೂಡ ಹಚ್ಕೋಬೇಕಲ್ಲ ವೀಕ್ಷಕರೇ. ನಾವು ತಲೆಗೆ ಎಷ್ಟು ಚೆನ್ನಾಗಿ ಎಣ್ಣೆ ಅಪ್ಲೈ ಮಾಡ್ಕೊಳ್ತೀವಿ ಅದರ ಮೇಲೆ ಡಿಪೆಂಡ್. ಯಾಕಂದರೆ ನಮ್ಮ ತಲೆಗೆ ಸುಮ್ಮ ನಾರ್ಮಲಿ ನಮ್ಮ ತಲೆಗೆ ಎಣ್ಣೆ ಹಚ್ಕೊಂಡ್ರೆ ನಡೆಯಲ್ಲ, ತುಂಬಾ ಚೆನ್ನಾಗಿ ಬುಡದಿಂದ ಮಸಾಜ್ ಕೊಡಬೇಕಾಗತ್ತೆ. ನಾನು ತೋರಿಸ್ತಾ ಇರೋವಂಥ ರೀತಿ ನೋಡಿ, ಈ ಥರ ಬುಡದಿಂದ ನಿಮ್ಮ ತಲೆಗೆ ಮಸಾಜ್ ಕೊಟ್ವಿ ಅಂದರೆ ನಮ್ಮ ತಲೆ ರಿಲೀಫ್ ಆಗುತ್ತೆ. ಹಾಗೆ ನಮ್ಮ ಕೂದಲಿಗೆ ಒಂಥರ ರಕ್ತ ನೋಡಿ ಏನಾಗುತ್ತೆ, ನಾವು ಚೆನ್ನಾಗಿ ಎಷ್ಟು ಚೆನ್ನಾಗಿ ಮಸಾಜ್ ಕೊಡ್ತೀವಿ ಆವಾಗ ನಮ್ಮ ರಕ್ತ ಚಲನೆ ಜಾಸ್ತಿ ಚೆನ್ನಾಗಾಗುತ್ತೆ. ಆವಾಗೇ ನಮ್ಮ ಕೂದಲು ತುಂಬಾ ಚೆನ್ನಾಗಿ ಗ್ರೋತ್ ಆಗುವಂಥದ್ದು ಶಕ್ತಿ ಸಿಗುತ್ತೆ. ಹಾಗಾಗಿ ಈ ಥರ ಕೂಡ ನಿಮ್ಮ ತಲೆಗೆ ಮಸಾಜ್ ಕೊಡಿ, ತುಂಬಾ ಚೆನ್ನಾಗಿ ನಿಮ್ಮ ಕೂದಲು ಉದ್ದವಾಗಿ ಬೆಳೆಯುತ್ತೆ. ಹಾಗಿದ್ದರೆ ತಡ ಮಾಡದೆ ಟ್ರೈ ಮಾಡಿ ನೋಡಿ. Thank you for watching. ಧನ್ಯವಾದ ಎಲ್ರಿಗೂ ಕೂಡ.